ಈ ಜೀವ ಅಲೆದಾಡಿದೆ, ನಿನಗಾಗಿ ಹುಡುಕಾಡಿದೆ, ಎಲ್ಲೆಲ್ಲೂ ನಿನ ಕಾಣದೆ ಮನವೆಲ್ಲ ಬರಿದಾಗಿದೆ.
ನಮ್ಮೆಲ್ಲರ ಜೀವನದಲ್ಲಿ ಹಣದ ಅವಶ್ಯಕತೆ ಇದೆ. ಆದರೆ ಹಣವೇ ಜೀವನವಲ್ಲ. ಹಣದ ಹಿಂದೆ ಬಿದ್ದು ನಾವು ನಮ್ಮ ಜೀವನದಲ್ಲಿ ಎಷ್ಟೋ ಸುಂದರ ಕ್ಷಣಗಳನ್ನು, ಸಂಬಂಧಗಳನ್ನು, ಅನುಭವಗಳನ್ನು ಕಳೆದುಕೊಳ್ಳುತ್ತಿದ್ದೇವೆ. ಹಣದಿಂದ ಎಲ್ಲವನ್ನು ಕೊಂಡುಕೊಳ್ಳಬಹುದು. ಆದರೆ ಹಣದ ಹಿಂದೆ ಬಿದ್ದು ನಾವು ಏನನ್ನು ಕಳೆದುಕೊಳ್ಳುತ್ತಿದ್ದೇವೆ ಎಂದು ಚಿಂತಿಸಬೇಕಾಗಿದೆ. ಹಣ, ಶ್ರೀಮಂತಿಕೆ ನಮ್ಮ ದೌರ್ಬಲ್ಯವಾಗಬಾರದು. ನಮ್ಮಲ್ಲಿರುವ ಹಣ ಶ್ರೀಮಂತಿಕೆಯಿಂದ ನಾವು ಮತ್ತೊಬ್ಬರನ್ನು ಶೋಷಣೆಗೆ ದೂಡಬಾರದು. ಹಣ ಶ್ರೀಮಂತಿಕೆಯ ಹಿಂದೆ ಬಿದ್ದು ನಾವು ಸಂಬಂಧಗಳನ್ನು ಕಳೆದುಕೊಳ್ಳದೆ, ಆರೋಗ್ಯವನ್ನು ಹದಗೆಡಿಸಿಕೊಳ್ಳದೆ, ಸ್ವರ್ಗದ ಭರವಸೆಯೊಂದಿಗೆ ಹಾಸಿಗೆ ಇದ್ದಷ್ಟು ಕಾಲು ಚಾಚುವ ಮನೋಭಾವವನ್ನು ಬೆಳೆಸಿಕೊಳ್ಳೋಣವೇ?
ಈ ಜೀವ ಅಲೆದಾಡಿದೆ, ನಿನಗಾಗಿ ಹುಡುಕಾಡಿದೆ, ಎಲ್ಲೆಲ್ಲೂ ನಿನ ಕಾಣದೆ ಮನವೆಲ್ಲ ಬರಿದಾಗಿದೆ. ಪ್ರೀತಿಯ ನುಡಿಗಳನ್ನು ದೇವ ನನ್ನಲ್ಲಿ ನುಡಿಸಲು ನೀ, ಜೀವದ ಕಣಗಳನ್ನು ಇಂದು ನನ್ನಲ್ಲಿ ತುಂಬಿಸು ನೀ. ಇನ್ನು ನಿನಗಾಗಿ ನಾ ಬಾಳುವೆ. ಈ ಜೀವ ಅಲೆದಾಡಿದೆ, ನಿನಗಾಗಿ ಹುಡುಕಾಡಿದೆ, ಎಲ್ಲೆಲ್ಲೂ ನಿನ ಕಾಣದೆ ಮನವೆಲ್ಲ ಬರಿದಾಗಿದೆ.